ಕುಲವೇನು ಛಲವೇನು ಹಲವು ಮಾತುಗಳೇನು, ಕುಲವೇನು ಛಲವೇನು ಹಲವು ಮಾತುಗಳೇನು, ಮಲಹರಣ ಶರಣನಿಗೆ ಕುಲ ಉಂಟೆ ಜಗದಿ. ಹೊಲಸ ತಿನ್ನುವನು ಹೊಲಿಯನಲ್ಲ, ಲೋಕದೊಳ ಪದರ ಮಾಡುವನೇ ಹೊಲಿಯ ಅಂತಂದ್ರು. ಮುತ್ತು ಚಿಪ್ಪಿನ ಒಳಗೆ ಪುಟ್ಟುವುದು, ರತ್ನ ಪಾಷಾಣದೊಳಗೆ ಹುಟ್ಟುವುದು, ಉತ್ತಮ ಶರಣರೆಲ್ಲ ಹೊಲೆಯಲ್ಲಿ ಜನಿಸ ಮೇಲೆ ನನ್ನ ಕುಲ ನಿನ್ನ ಕುಲ ಹೆಚ್ಚನವದೆ ಬಸವಯ್ಯ. ಅಮಾಬಾದ್ ಫೌಜಿ ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್. ಅಲ್ಲದು ನುಡಿವನಲ್ಲ ಶರಣ, ನುಡಿದಿದ್ದು ಬಿಡುವನಲ್ಲ ಶರಣ, ಅದಕ್ಕೆ ಕಂಟಕಂಗಳು ಬಂದರು ಬಳಲುನಲ್ಲ ಶರಣ. ಶ್ರೀಮದಾದಿ ವಿಷ್ಣು ಮತ್ಸ್ಯ ಕೂರ್ಮ ವರಹ ನರಸಿಂಹ ವಾಮನ ಭಾರ್ಗವ ರಾಘವ ಕೃಷ್ಣ ಬುದ್ಧ ನಂತರೇ ಕಲ್ಕಿ ಅವತಾರ್. ಓಂ ಅಹಮದಾಯ ಚ ನಮಃ, ಓಂ ಮೊಹಮ್ಮದಾಯ ಚ ನಮಃ. ಜನ ಸಮಾವೇಶದ ಇದು ಸುಂದರವಾದ ವೇದಿಕೆಯ ಮೇಲೆ ಆಸೀನರಾದಂಥ ಸಮಸ್ತ ಧರ್ಮಾಧಿಕಾರಿಗಳೇ, ಧರ್ಮದ ಗುರುಗಳೇ, ಅನೇಕ ಋಷಿ ಮುನಿಗಳು, ಅವತಾರಿಕರು ಹಾಗೂ ಸಂತ ಸೂಫಿ ಶರಣರು ಹುಟ್ಟಿದಂಥ ಈ ಭಾರತ ದೇಶದ ಪುಣ್ಯಭೂಮಿ, ಅನೇಕ ಸಂಪನ್ನವಾದ ಇದು ಧಾರ್ಮಿಕ ದೇಶ ನಮ್ಮದು. ಅದರಲ್ಲಿ ನಮ್ಮ ಕರ್ನಾಟಕ ಅಂದರೆ ದಕ್ಷಿಣ ಭಾರತದಲ್ಲಿ ಜಾತಿ ನೀತಿ ಅನ್ನುವಂಥ ಎಲ್ಲ ಒಂದು ಸಮಸ್ಯೆಗಳನ್ನು ಬದಿಗಿಟ್ಟು ಸರ್ವ ಜನರಲ್ಲಿ ಭಾವೈಕ್ಯತೆವಾಗಿ ಶಾಂತಿಗಾಗಿ ಕ್ರಾಂತಿ ಮಾಡಿದಂಥ ಅಣ್ಣ ಬಸವಣ್ಣವರ ದೇಶವು ಕರ್ನಾಟಕ ನಾಡು. ಈ ಕರ್ನಾಟಕದ ಬಗ್ಗೆ ಹಿಂದೆ ಭಾಗವತ್ ಪುರಾಣದಲ್ಲಿ ಹೇಳಿಕೊಟ್ಟಿದ್ದಾರೆ. ಇದಂ ಭಾಗವತಂ ಪುರಾಣಂ ಸಂಹಿತಂ ಭಕ್ತಿ ಜ್ಞಾನ ವೈರಾಗ್ಯ ಸ್ಥಾಪನಾಯ ಪ್ರಕಾಶಿತಂ. ಉತ್ಪನ್ಯ ದ್ರಾವಿಡೆ ಉತ್ಪನ್ನೇ ದ್ರಾವಿಡೆ ಅಂದ್ರೆ ಅದು ಭಕ್ತಿ ಜ್ಞಾನ ವೈರಾಗ್ಯ ಎಲ್ಲಿ ಉತ್ಪನ್ನ ಆಗಿದೆ ದ್ರಾವಿಡದಲ್ಲಿ. ವೃದ್ಧೇ ಕರ್ನಾಟಕೆ ಗತಃ. ಇದು ಕೆಲವು ವರ್ಷದಿಂದ ಮೈಸೂರು ಸ್ಟೇಟ್ ಅಂತ ಹೆಸರಿತ್ತು ಇದಕ್ಕೆ. ಇವತ್ತು ನಾವು ಕರ್ನಾಟಕ ಅಂತ ಹೇಳ್ತಾ ಇದ್ದೇವೆ. ಅಂದ್ರೆ ಮೈಸೂರು ಸ್ಟೇಟ್ ಅನ್ನುವಂಥ ಆ ಶಬ್ದದ ಹಿಂದಗಡೆ ಸಾವಿರಾರು ವರ್ಷ ಹಿಂದೆ ಭಾಗವತ್ ಪುರಾಣದಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ಭಕ್ತಿ ಜ್ಞಾನ ವೈರಾಗ್ಯದ ಬಗ್ಗೆ ಬಹಳ ವರ್ಣನೆ ಮಾಡ್ಯಾರ. ಆ ಭಕ್ತಿ ಜ್ಞಾನ ವೈರಾಗ್ಯಕ್ಕೆ ಮುಂದೆ ವೃದ್ಧಿ ಕೊಟ್ಟಂತಹ ಅದು ದೇಶ ಅಂದ್ರೆ ಕರ್ನಾಟಕ ಪ್ರದೇಶ.
ಮತ್ತು ಅದರಲ್ಲಿ ಇವತ್ತು ನಾವು ನೀವು ಹಿಂದೂ ಮುಸ್ಲಿಮರ ಬಹಳ ಅದ್ಭುತವಾದ ಭಾವುಕದ ಪ್ರತೀಕವಾದಂಥ ಹೊಳೆಯ ದಂಡೆಯ ಮೇಲಿದ್ದಂಥ ಮಹಾತ್ಮ ಮೌನೇಶ್ವರವರ ಇದು ನೆರಳಿನಲ್ಲಿ, ಅವರ ನೆರಳಿನಲ್ಲಿ ಇವತ್ತು ನಡೆದಂಥ ಇದೊಂದು ಜನ ಸಮಾವೇಶದ ಈ ಒಂದು ವೇದಿಕೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಗೆಳೆಯ R Manasayya. ಹ್ಮ್ ಅಂದ್ರೆ ಎಲ್ಲ ಮಾನವರಿಗೆ ಸಮಾವೇಶಗೊಳಿಸಿದಂಥ ಮಾನವಯ್ಯ ಅವರು ನನಗೆ ಎಂಟು ದಿವಸದಿಂದ ಆಮಂತ್ರಿಸಿದ್ರು. ಗುರುಗಳೇ ನೀವು ಬರಬೇಕು ಅಂತ ಹೇಳಿದ್ರು. ನಾನು ಹೇಳ್ದ ಅವಶ್ಯ ಬರ್ತೀನಿ. ನಾವು ಸೂಫಿ ಸಂತ ಶರಣರ ಒಂದು ಮಾರ್ಗದವರು. ಆ ಸೂಫಿ ಸಂತರು ಶರಣರು ಹೆಂಗಿರ್ತಾರಂತಂದ್ರೆ, ಅಲ್ಲದು ನುಡಿವನಲ್ಲ, ನುಡಿದಿದ್ದು ಬಿಡುವನಲ್ಲ, ಅದಕ್ಕೆ ಕಂಠ ಕಂಗಳು ಬಂದರು ಹಿಂದು ಹಿಂದ ಸರಿವನಲ್ಲ. ಹರಿಯುವ ಹಳ್ಳ ತಿರುಗುವ ಶರಣ ಎರಡೂ ಸಮಾನ. ಹರಿಯುವ ಹಳ್ಳದ ನೀರಿನಲ್ಲಿ ಮನುಷ್ಯ ಬಾಯಿ ಹಾಕಲಿ, ದನಗಳ ಬಾಯಿ ಹಾಕಲಿ, ಯಾಕ ಬೇಡ ಅಂತ ಅನ್ನೋದಿಲ್ಲ ಅದು. ಹೌದಲ್ರಿ? ಅಗ್ನಿ ಯಾಕಂದ್ರೆ ಈಗ ಹೇಳಕತ್ತಾರ, ಮನ್ ನನಗೂ ಚಿಟ್ಟಿ ಕೊಡ್ತಾರ ಅವರು, ಕೊಡ್ತಾರೆ. ಯಾಕಂದ್ರೆ ಅವ್ರ ತಪ್ಪಲ್ಲ ಇದು. ಕಾಲಮಾನ ಯಾವ್ದು ಗೊತ್ತದಲ್ಲ, ಕಲಿಯುಗದ ಕಲಿಯುಗ. ಆ ಹೆಣ್ಣಿಗಾಗಿ ಸಾಯೋರು, ಮಣ್ಣಿಗಾಗಿ ಸಾಯೋರು, ಅದಕ್ಕಾಗಿ ಇದಕ್ಕಾಗಿ ಇದ್ದಿದ್ದು ಇರ್ಲಾರ ಸಾಯೋರು ಅದರ, ನಿನಗಾಗಿ ಸಾಯೋರು ನಾನು ಒಬ್ಬರನ್ನು ಕಾಣೆ ಅಂತಂದ್ರು. ಅದಕ್ಕೆ ನಾವು ಅದರಲ್ಲಿದ್ದೇವೆ. ಈಗ ನಮಗೂ ಚಿಟ್ಟಿ ಕೊಡ್ತಾರ, ಯಾಕಂದ್ರೆ ಇದು ಅರ್ಜೆಂಟ್ ಕಾಲಮಾನ ಇದು. ಮುಖ್ಯವಾದ ಹೇಳ್ತೀನಿ ನಿಮಗ, ಯಾವ ಭಾಷೆದಾಗ ಇರ್ಲಕ್ಕ ಏ ಮುಜೆ ಅರ್ಜೆಂಟ್ ಜಾನ ಹೇ, ನನಗೆ ಅರ್ಜೆಂಟ್ ಹೋಗ್ಬೇಕು, ಅಲ್ಲ ಮಲ ಅರ್ಜೆಂಟ್ ದಾಯಿಸಿದ. ಆ ಅರ್ಜೆಂಟ್ ಶಬ್ದ ಅರ್ಜೆಂಟ್. ಅದು ಅರ್ಜೆಂಟ್ ಎಂತಂದ್ರ ಆ ಹುಟ್ಟೋದನು ಅರ್ಜೆಂಟ್, ಸಾಯೋದನು ಅರ್ಜೆಂಟ್ ಆಗಿಬಿಟ್ಟದ ಇವತ್ತ. ಹಿಂದಕ್ಕ ನಮ್ಮ ಹೆಣ್ಮಕ್ಳು ಒಂಬತ್ತು ಹೋಗಿ ಹತ್ತು ತಿಂಗಳಾಗಿದ್ರು ಏನು ಚಿಂತೆ ಇರ್ತಿದಿಲ್ಲ, ತಾನೇ ಹಡಿತಾಳೆ ಬ್ಯಾನಿ ಬಂದಾಗ ಅಂತಂದ್ರು. ಈಗೆಲ್ಲ ಬ್ಯಾನಿ ಬರೋಕ್ಕಿಂತ ಮೊದಲನ ನಮ್ಮ ಸೊಸಿಗೆ ನಾ ಹಾಸ್ಪಿಟ್ಲಿಗೆ ಹೋದ್ ಅನ್ನ ತಾಳ್ಕೊಳ್ಳೋದು ಇಲ್ರಿ, ಎಲ್ಲ ಹೈಬ್ರಿಡ್ ತಿಂದು ಎಲ್ಲ ಹೈಬ್ರಿಡ್ ಆಗಿಬಿಟ್ಟದ. ಅರ್ಜೆಂಟ್ ಅರ್ಧ ತಾಸಿನಾಗ ಆಪರೇಷನ್ ಮಾಡಿ ಅರ್ಜೆಂಟ್ ನಮ್ಮ ಪೋತ್ರೆಗ ಮೂದಿ ಖಾನ ಅಂತಾರ ಅರ್ಜೆಂಟ್. ಮತ್ತದು ಹುಟ್ಟೋದನು ಅಷ್ಟೇ ಅರ್ಜೆಂಟ್ ಅಲ್ಲ. ಹಿಂದಕ್ಕೆ ಶರಣ್ ಹೇಳ್ಯಾರ, ಅಂದು ಇಂದು ನಾಳೆ ಸಂಜೆಗೆ ಅನ್ನಬೇಡಿ, ವಿಪರೀತ ದಿನ ಬಂದವ ಕಣ್ಣಿನ ನೋಡಿರ ಅಂತ ಹೇಳ್ಯಾರ ಶರಣರು.
ಸಾಯೋದನು ಅರ್ಜೆಂಟನ. ಹಿಂದಕ್ಕ ಸಾವು ಬಂದ್ರ ಅವ್ರಿಗೆ ಯಾವ ಸಾವು ಯಾವ್ದಕ್ಕಂತಾರ ಅಂತ ಕೇಳ್ತಿದ್ರು, ಅದಕ್ಕೆ ಸಾವು ಸರಿತಿತ್ತು. ಈಗ ಡಾಕ್ಟರ್ ಸಾಹೇಬರಲ್ಲಿ ಹೋಗಿ ಅವ್ರು ಹೇಳಿದ ರೋಗ ಎಲ್ಲ ಮೊದಲು ಬರ್ತಿದ್ವು, ಆದ್ರೆ ಹೆಸರು ಇಟ್ಟಿದ್ದಿಲ್ಲ. ಈಗ ಹೆಸರು ಇಟ್ಟಿದ ಕೂಡಲೇ ಅದ ಇವರಿಗೆ ಮರಣ ಬಂದಂಗೆ ಆಗ್ತದ. ಏನು ಶುಗರ್ ಇದ್ದಿದ್ದಿಲ್ಲ ಮೊದಲ, ಹಾರ್ಟ್ ಅಟ್ಯಾಕ್ ಇದ್ದಿದ್ದಿಲ್ಲ ಮೊದಲ, ಯಾವ್ದಿದ್ದಿಲ್ಲ, ಎಲ್ಲ ಆಯ್ತು ಆದ್ರೆ ಹೆಸರು ಇಡ್ತಿದ್ದಿಲ್ಲ ಮೊದಲ, ಅದಕ್ಕೆ ನಮಗ್ ಭಯ ಇದ್ದಿದ್ದಿಲ್ಲ. ಈಗ ಹೆಸರು ಇಟ್ಟಲ್ಲ ಹಾರ್ಟ್ ಅಂದ ಕೂಡಲೇ ಪಟ್ ಅಂತ ಹೋಗೇ ಬಿಡ್ತಾನೆ ನೀವು. ಇವು ಕಲಿಯುಗದ ರೋಗಗಳು. ಅದಕ್ಕ ಈ ಕಲಿಯುಗದಕ್ಕೆ ನಾವು ತಿಳಿಬೇಕು. ನಾವು ಬುದ್ಧನಂತರೇ ಕಲ್ಕಿ ಅವತಾರ ಅಂತ ಹೇಳ್ಯಾರ. ಕೃತ ತ್ರೇತ ದ್ವಾಪಾರ ಕಲಿಯುಗ ಇದು. ನಾವು ಹಗಲತ್ತು ಮಾತಾಡ್ಕತ್ತೀವೋ ರಾತ್ರಿ ಮಾತಾಡ್ಕತ್ತೀವೋ, ಇದ್ರ ಅರಿವು ಇರ್ಬೇಕು ನಮಗ. ಹಾ, ಅದಕ್ಕೆ ಹೇಳ್ತಾರ ಅವರು ಬಂದಾಗ ಗುರು ಮಾಡು ಅಂತ ಹೇಳ್ಯಾರ. ಅರುವೇ ಗುರು ಅಲ್ಲ, ಅರು ಬಂದಾಗ ಗುರು ಮಾಡು. ನೀನು ವಯಸ್ಸಿಗೆ ಬಂದಾಗ ಲಗ್ನ ಮಾಡು. ಇನ್ನ ಮೀಸಿ ಬಂದಿಲ್ಲ, ಗಡ್ಡ ಬಂದಿಲ್ಲ, ಹರ್ಯಾಡಕತ್ತಿದ್ ಇವತ್ತ. ಇದಕ್ಕಂತಾರ ಕಲಿಯುಗ. ಯಾಕಂದ್ರ ಇದು ಯೂಟ್ಯೂಬ್ ವಾಟ್ಸ್ ವಾಟ್ಸಪ್ ಏನಂದ್ರೆ ಬೆಳೆಸ್ಲಿಕ್ಕತ್ತ ನಮ್ಗೆ ಒಳಗಿಂದು. ಆಗ್ಲಿ, ನಾ ಹೇಳ್ತೀನಿ ಒಂದು ಮಾತ. ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ನೂರ ಒಂದು ಸಮಾಜಕ್ಕೆ ಕಲ್ಯಾಣದ ಅನುಭವ ಮಂಟಪದಲ್ಲಿ ಒಂದೇ ಒಂದು ಪಂಕ್ತಿಯಲ್ಲಿ ಕೂಡಿಸಿ ಜ್ಞಾನ ಅನ್ನ ದಾಸೋಹ ಜೊತೆಯಲ್ಲಿ ಜ್ಞಾನ ದಾಸೋಹ ಕೂಡ ನಡೆಸಿದ್ರು ಅವರು. ಕುಲವೇನು ಛಲವೇನು ಹಲವು ಮಾತುಗಳೇನು, ಕುಲವೇನು ಛಲವೇನು ಹಲವು ಮಾತುಗಳೇನು, ಮಲಹರಣ ಶರಣನಿಗೆ ಕುಲುಂಟೆ ಜಗದಿ. ಹೊಲಸ ತಿನ್ನುವನು ಹೊಲಿಯನಲ್ಲ ಲೋಕದೊಳ ಪದರ ಮಾಡುವನೇ ಹೊಲಿಯ ಅಂತಂದ್ರು. ಮುತ್ತು ಚಿಪ್ಪಿನ ಒಳಗೆ ಪುಟ್ಟುವುದು, ರತ್ನ ಪಾಷಾಣದೊಳಗೆ ಹುಟ್ಟುವುದು, ಉತ್ತಮ ಶರಣರೆಲ್ಲ ಹೊಲೆಯಲ್ಲಿ ಜನಿಸ ಮೇಲೆ ನನ್ನ ಕುಲ ನಿನ್ನ ಕುಲ ಹೆಚ್ಚನವದೆ ಬಸವಯ್ಯ. ಮಧುರ ಮಧುರ ಕೀಟಕದ ಹುಳ ಮಾಂಸದೊಳಗಿನ ಕ್ಷೀರ ಮಲಹರಣ ಶರಣರಿಗೆ ಕುಲುಂಟೆ ಜಗದಿ. ಇನ್ನೊಂದು ಕಡೆ ಹೇಳ್ತಾರ, ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನೇ ಜಾತಿ ಸರ್ವಜ್ಞ. ಹೆಚ್ಚಿಗೆ ಟೈಮ್ ತಗೊಳಾರ್ದು ಹೇಳಕತ್ತೀನಿ ನಮಗ. ಹಿಂದೆ ಯಾರು ಬ್ರೇಕ್ ಹಚ್ಚಬೇಡ್ರಿ ನಮಗ, ಯಾಕಂದ್ರೆ ಬ್ರೇಕ್ ಇಲ್ದ ಗಾಡಿ ಇದು, ಅಂತ ಗಾಡಿ ಅದು. ಏನ್ರಿ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಈ ದೇಶದೊಳಗ, ಈ ವಿಶೇಷವಾಗಿ ಕರ್ನಾಟಕ ದೇಶದಲ್ಲಿ, ಕರ್ನಾಟಕ ಪ್ರಾಂತದಲ್ಲಿ ಅಣ್ಣ ಬಸವಣ್ಣವರು ಮಾಡಿದಂಥ ಕ್ರಾಂತಿ ಭಾರತ ಇತಿಹಾಸದಲ್ಲಿ ನಿಮಗೆ ಸಿಗೋದಿಲ್ಲ.
ಭಾರತ ಇತಿಹಾಸದಲ್ಲಿ ನಿಮಗೆ ಸಿಗೋದಿಲ್ಲ ಅಣ್ಣ ಬಸವಣ್ಣವರು ಮಾಡಿದ ದೊಡ್ಡ ಕ್ರಾಂತಿ. ಈಗ ಬಸವಣ್ಣರ ಪಕ್ಕದಲ್ಲಿ ಬಹಳಷ್ಟು ಶರಣರು, ಅದರಾಗಿ ವಿಶೇಷವಾಗಿ ನಮ್ಮ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಹೇಬರು, ಅವರಿಗೆ ನಮ್ಮ ಗುರುಗಳು ಸಿದ್ದಿಕ್ ದೀನ್ದಾರ್ ಸಾಹೇಬರು ಭೇಟಿಯಾಗಿ ಅವರಿಗೊಂದು ಸ್- ಈ ಒಂದು ಉಪದೇಶ ಹೇಳಿದ್ರು. ಅದು ಮತ್ತೆ ಯಾವಾಗಲೇ ನಮ್ಮ ಬುದ್ಧ ಗುರುಗಳಿಗೆ ಒಂದು ವೈಯಕ್ತಿಕವಾಗಿ ಹೋಗಿ ನಾನು ಭೇಟಿಯಾಗಿ ಮಾತಾಡ್ತೀನಿ. ಬುದ್ಧ ನಂತರ ಕಲ್ಕಿ ಅವತಾರ. ಯಾಕಂದ್ರ ಊಟಕ್ಕಂತ ಮಾಡಿದ ಅಡಿಗೆ ಊಟಕ್ಕೆ ಹಾಕಬೇಕು, ಮುಚ್ಚಿಟ್ಟರೆ ಮುಂಜಾನೆ ನಾಯಿ ತಿನ್ನೋದಿಲ್ಲ. ಹೀಗಂದ ಧರ್ಮದಲ್ಲಿ ಹೇಳುವಂತ ಉಪದೇಶ ಮಾಡುವಂತ ಉಪದೇಶಗಳನ್ನು ನಾವು ಜನರನ್ನು ಹೇಳಾರ್ದ ಮುಚ್ಚಿಟ್ಟಿದ್ರ ಹಳಿಸಿ ಹೋಗ್ತದ, ಮುಂಜಾನೆ ಯಾರಿಗೆ ಕೆಲಸ ಕೊಡುದಿಲ್ಲ ಅಂತ ಹೇಳಿದ್ರು ಶರಣರು. ಸತ್ಯಂ ಜನವಿರದಂಚ ಅಸತ್ಯಂ ಮನೋರಂಜನಂ ಆಸಿನೇ ಸುರ್ಯಕ್ರಂ ದುದಿ ದದಿಕ್ಷೇ ಗೃಹೇ ಗುರಿ ಅಂತ ಹೇಳ್ತಾರ. ಅರ್ಥ ಏನಾಗ್ತದ? ಮನಿತನಕ ಹಾಲು ತಗೊಂಡು ಮಾರಕ್ ಬಂದ್ರ ನಾವೇನಂತು ಏ ಕ್ಯಾ ಭೈಸ್ ಕಾ ಹೈ ಕ್ಯಾ ಗೈ ಕಾ ದೂಧ ಹೈ ಕ್ಯಾ ಬಕರಿ ಕಾ ಹೈ? ಮನೆ ತನಕ ಹಾಲು ತಗೊಂಡು ಅಮೃತ ತಗೊಂಡು ಮಾರಕ್ ಬಂದಿದ್ರ ಇವು ಎಮ್ಮಿ ಹಾಲು ಅಲ್ಲ ಆಕಳ ಕುರಿ ಹಾಲು ಅಂತ ಕೇಳ್ತಾರ. ಆದ್ರೆ ಶರೀರಕ್ಕೆ ಹಾಳು ಮಾಡ್ತ ಹಾಳು ಮಾಡುವಂತದ್ದು ಒಂದು ಅಂಗಡಿ ಇರ್ತದ, ಅದ್ರ ಹೆಸರು ಹೇಳಬಾರ್ದು. ನಾನು ಹೇಳಿದ್ರು ಕೂಡ ಮತ್ತೆ ಎದ್ದು ಹೋಗ್ತಾರೆ ಕೆಲವರು, ನೆನಪು ಬರ್ತದ. ಅಲ್ಲಿ ಹೋಗಿ ಇದ್ರಾಗ ಏನ್ ಹಾಕಿದೆ ಅಂತ ಕೇಳಲ್ಲ, ನಿನಗೇನ್ ಬೇಕು ಅಂತ ಕೇಳ್ತಾನ ಅಂಗಡಿ ಅವ. ನಿನಗೇನ್ ಬೇಕು? ನನಗೆ ಇದು ಬೇಕು ಅಂದ್ರ ಮತ್ತೆ ಅದ್ರಾಗ ಏನಾದಾಗ ಕುರ್ಕೊಟ್ಟ ಹಳೆ ನೀರ್ ಹಾಕಿದಿ, ಏನ್ ಬಚ್ಚಲ ನೀರ್ ಹಾಕಿದ್ ಕೇಳ್ತಾರ ಹೋಗಿ. ಶರೀರಕ್ಕೆ ಹಾಳು ಮಾಡುವಂತ ವಸ್ತು ಮನುಷ್ಯ ತಗೊಳಕ್ ಹೋದ್ರ ಇವನು ಬುದ್ಧಿ ಕೆಲಸ ಮಾಡೋದಿಲ್ಲ, ಸೊಮ್ ಗಡಕ್ಕಂತ ಹಾಕಿ ಪಟಕ್ಕಂತ ಬಂದ್ ಮಕ್ಕೋತಾನ ಇವ. ಆದ್ರ ಶರೀರಕ್ಕೆ ಹಿತ ಮಾಡುವಂಥದ್ದು ಅಮೃತ ಹಾಲು ಬಂದ್ರ ಆ ಹೇಳ ಶರಣರು, ಸತ್ಯ ಶರಣರು ಮನೆಗೆ ಬಂದರೆ ಅನುಮಾನಿಸುತ್ತ ಕಣಿಲೆ ನೋಡುವರಣ್ಣ. ಸತ್ಯ ಶರಣರು ಮನೆತನಕ ಬಂದ್ರ ಅನುಮಾನಿಸ ಕಣಿಲೆ ನೋಡಿರಣ್ಣ, ಸಿನಿಮಾ ನಟವರಗಳ ದೇವರಗಳಾದಾರು ಕೇಳಿರಣ್ಣ. ಇದು ನಾನು ಹೇಳಿದಲ್ಲ, ಕೊಡೆಕಲ್ ಬಸವಣ್ಣವ್ರು ಹೇಳಿದ್ದು. ಕೊಡೆಕಲ್ ಬಸವಣ್ಣವರು ಅರವತ್ಮೂರು ಪುರಾತನರು, ಹನ್ನೆರಡು ಸಾವಿರ ಜಂಗಮರು, ಏಳ್ನೂರ ಎಪ್ಪತ್ತು ಅಮರಗಣಗಳು, ಕರ್ನಾಟಕ ದೇಶದ ಇವರೆಲ್ಲ ಮಹಾತ್ಮರು ಹೇಳ್ತಾರ. ಛತ್ರಿಯ ನೆರಳಲ್ಲಿ ಎತ್ತಮ್ಮಿ ಮಾರುವುದು ನೋಡಿರಣ್ಣ, ಛತ್ರಿಯ ನೆರಳಲ್ಲಿ ಎತ್ತೆಮ್ಮಿ ಮಾರುವುದು ಕೇಳಿರಣ್ಣ. ಹದಿನೆಂಟು ಜಾತಿಯವರು ಕಡದಾಡಿ ಸತ್ತಾರು, ಕುದುರೆಯ ಕುರಮ ರಕ್ತ ಹರಿದಿತ್ತು ಬಿದಿರಿಗೆ ಬರುವಾಗ ನೋಡಿರಣ್ಣ. ನೂರ ಒಂದು ಕುಲ ಏಕ ಬಾವಿಯಲ್ಲಿ ಮುಳುಗಾರು, ಕಡೆಗೆ ಅವರವರ ಕುಲ ಒಡೆದಾಡುವುದು ಕೇಳಿರಣ್ಣ. ಉಡುಪಿ ಹೋಟೆಲ್ದಾಗ ಹೋಗ್ತಾರ, ಸೈಯದ್ ಸಾಬ್ ಜಾತೆ ಲಿಂಗವಂತರು, ಮುಸಲ್ವಂತರು, ಆ ಪಂತರು ಈ ಪಂತರು ಎಲ್ಲ ಹೋಗ್ಕೊಂತ, ಏ ತಮ್ಮ ಗರಂ ಗರಂ ನಾಲ್ಕು ಪ್ಲೇಟ್ ಪುರಿ ತಗೊಂಬ. ಅದ್ರಾಗೆಲ್ಲ ಲಿಂಗಾಯತ್ ದೋಸ್ತ, ಮುಸಲ್ಮಾನ್ ದೋಸ್ತ, ಬ್ರಾಹ್ಮಣ್ ದೋಸ್ತ ಎಲ್ಲ ದೋಸ್ತರು ಇರ್ತಾರ. ಅವ ಒಳಗ್ ಪೂರಿ ಮಾಡವ ಎಷ್ಟು ನಾಲ್ಕು ಪ್ಲೇಟ, ಅದು ಎಣ್ಣೆ ಕಾಯ್ದಲೆ ಅಂತ ಹೇಳಿ ನೀರ್ ಹಾಕಲ್ಲ, ಹಿಂಗ್ ಬೆವ್ರ ತಗ ರಪ್ ಅಂತ ಹೊಡೆದ ಕೂಡಲೇ ಚರ್ರ ಅಂತದ ಪೂರಿ, ನಾಲ್ಕು ಪ್ಲೇಟ್ ಪೂರಿ ತಯಾರು.
ಏನ್ ಹಾಕದ ಅದ್ರಾಗ? ಹೊಲಸ ಹಾಕದ ಕೂಡಲೇ ಅವ ಒಳಗ ಭಟ್ಜಿ ಅದು ಈ ಕಡೆ ನೀರ್ ತಗೊಂಡ್ ಬರ್ಲಿಕ್ಕೆ ತಡ ಆಗ್ತದ, ಅರ್ಜೆಂಟ್ ಹೇಳ್ಯಾರ ನಾಲ್ಕು ಪ್ಲೇಟ್ ಅರ್ಜೆಂಟ್ ಅಲ್ಲ, ಅವನು ಅರ್ಜೆಂಟ್ದಾಗ ಹೊಡಿತಾನ ರಪ್ಪ ಅಂತ. ಶರ್ ಅಂದ ಕೂಡಲೇ ನಾಲ್ಕು ಪ್ಲೇಟ್ ಪೂರಿ ಮುಂದೆ ಬರ್ತಾವ. ಲಿಂಗವಂತನು ಹೊಟ್ಟೆಗೆ ಹಾಕ್ತಾನ, ಮುಸಲ್ಮಾನ್ತನು ಹೊಟ್ಟೆಗೆ ಹಾಕ್ತಾನ, ವಿಷ್ಣು ಪಂತನು ಹೊಟ್ಟೆಗೆ ಹಾಕ್ತಾನ. ಅವನ ಹೊಲಸ ನೆನಪಿಲ್ಲ ಅವ್ರಿಗೆ, ಗೊತ್ತದ? ಯಪ್ಪ ಹಂಗ ಮಾಡ್ಬಾರ್ದು. ಆದ್ರ ಪರಮಾತ್ಮ ಅಲ್ಲಾನ ಹೇಳ್ದ, ಈ ಶಿವಶರಣರಿಗೆ ನಮ್ಮ ಭೂಮಿ ಮೇಲೆ ಕಳಿಸಿ ಏನಂದ್ರು, ಕುಲ ಕುಲವೆಂದು ಕಡದಾಡಿ ಬ್ಯಾಡ್ರು ತಮ್ಮದರ್ಯ. ಯಾವಾಗ ಕಂತೀರಿ ಜಾತಿ? ಹೆಣ್ಣು ಗಂಡು ಇದ್ದಿದ್ದು ಎರಡೇ ಜಾತಿ ನೋಡ್ರಿ, ಹೆಣ್ಣು ಗಂಡು ಎರಡೇ ಜಾತಿ. ಇನ್ನೊಂದು ಸ್ಪೀಡ್ ಬ್ರೇಕರ್ ಬರ್ತ ನೋಡ್ರಿ, ಅಲ್ಲಿ ನಿಂದಿರ್ತಾರ ಅವ್ರು, ಮೂರನೇ ಜಾತಿ ಅದು. ಹಾ, ಹೆಣ್ಣು ಗಂಡು ಎಲ್ಲ ನಿಮ್ಗೆ ಗೊತ್ತಾಯ್ತು ನೋಡ್ರಿ. ಅದು ಮೂರನೇ ಜಾತಿ ಅಂದ್ರೆ ಅರ್ಜಾತಿ. ಅದಕ್ಕೆ ಏನಂದ್ರೆ ನಿಮ್ಗ ತಂದಿನೂ ಅನ್ಸಲ್ಲ, ತಾಯಿನೂ ಅನ್ಸಲ್ಲ ಅದು. ಹಂಗನು ಜಗತ್ತಿನೊಳಗ ನಾನು ಏನ್ ಹೇಳಿ ಅದಕ್ಕೆ ಸಮಯ ತಗೊಳಾರ್ದ, ನಾನು ಮರ್ಯಾದೆಯಿಂದ ಹೋಗಿ ಕೂಡ್ತೀನಿ. ನಾನು ಮಾತು ನೆನಪಿಟ್ಟುಕೊಳ್ರಿ, ಇನ್ನು ಹೇಳ್ತೀನಿ, ನಮ್ಮ ಮಾ ಕೆಲಸದ ಮಾತು ಹೇಳಕತ್ತೀನಿ. ನೀವು ಇವತ್ತ ಇಷ್ಟು ಒಂದು ಸಭಾ ನಡೆಸಿದಂಥವ್ರು ಮಾನಸವರು ಮಾನವೀಯತೆಯನ್ನು ಅಂತಃಕರಣ ಮನುಷ್ಯನೊಳಗೆ ತಂದು ನಾವೆಲ್ಲರೂ ಒಂದಾಗಬೇಕು, ಎಲ್ಲರಿಗೆ ಒಂದು ಅಧಿಕಾರ, ಜೀವ ಜೀವ ಜೀವನ ಮಾಡುವಂತಹ, ಸಂಸಾರ ಮಾಡುವಂತಹ, ಬದುಕುವಂತಹ ಅಧಿಕಾರ ಎಲ್ಲರಿಗೂ ಸಮಾನ ಸಿಗಬೇಕಂತ ಹೇಳಿ ಇವತ್ತಿನ ಸಮಾವೇಶ ಚಿಂತನೆ, ಹೌದಲ್ಲ? ಎಲ್ಲರದ್ದು ಅದೇ ಚಿಂತೆ ಅದ. ಆದ್ರ ಶರಣರು ಅವ್ರು ಹೆಂಗಿರ್ತಾರಂತಂದ್ರ, ಹಿಂದಕ್ಕ ಯಾರಿಗಾದ್ರ ಔಷಧ ಕೊಡ್ಬೇಕಾದ್ರ ಸ್ವಲ್ಪ ಒಂದು ಅಲ್ಲ ಹವದೆಂಬು ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು, ಅಲ್ಲ ಹವದೆಂಬು ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು, ಅಜ್ಞಾನಿಗಳಿಗೆ ತಿಳಿಯದು ಈ ಮಾತು ಅಂತ ಹೇಳ್ಯಾರ. ಹಿಂದಕ್ಕ ಆಯುರ್ವೇದಿಕ್ ಔಷಧ ಕೊಡ್ಬೇಕಾದ್ರ ಆ ಪೇಷಂಟ್ ಬಂದ ಕೂಡಲೇ ಏನಾಗತ್ತಮ್ಮ, ಏನಿಲ್ರಿ ಹಿಂಗಾಗ ಹಂಗ, ಈ ಒಂದ್ ಕೆಲಸ ಮಾಡಿ, ಇದು ಪುಡಿ ಊಟ ಮಾಡಿ ಹಾಕೋ, ಮುಂಜಾನೆ ಆಗದಿ ಎಲ್ಲ ಗೋಡೌನ್ ಸ್ವಚ್ಛ ಆಗ್ತದ, ಆಮೇಲೆ ಕಸ ಹೊಡ್ತೀನಿ ಅಂತಿದ್ರು. ಅದಕ್ಕೆ ಏನಂತಾರೆ, ಹೊಟ್ಟಿ ಸಾಫ್ ಜುಲಾಬ್. ಹಾ, ಮೊದಲು ಗೋಡೌನ್ ಸಾಫ್ ಆಗ್ಬೇಕಂತಿದ್ರು. ಅದು ಗೋಡೌನ್ ಸಾಫ್ ಆದ ನಂತರ ಅವರು ಅಗದಿ ಒಂದು ಏನದ ಬುನಿಯಾದಿ ಅಂತಾರ ಅದಕ್ಕ, ಯಾವ್ದ ಆಯುರ್ವೇದ ಔಷಧ ವನಸ್ಪತಿ ಬುನಿಯಾದ್ಲಿಂದ ಅದು ಕೆಲಸ ಮಾಡ್ತದೆ. ಈಗಿನ ವೈದಿಕರು ಡಾಕ್ಟರ್ ಹಂಗಲ್ಲ, ಅದು ಆ ಗೋಡೌನ್ ಒಳಗೆ ಹೊಲಸು ಹಂಗೆ ಇರ್ತದ, ಎಲ್ಲಿ ನಡೆದ ಎಲ್ಲಿ ನುಸಲ್ಕತ್ತದ ಇಲ್ಲಿ ಅಲ್ಲಿ ಒಂದು ನುಸದ್ ಇಂಜೆಕ್ಷನ್ ಕೊಡ್ತಾರ, ಹೊಲಸು ಅಲ್ಲಿ ಇರ್ತದ ಅವ್ರ. ಹಿಂಗ ಹಿಂದಕ್ಕಿನ ಮಂದಿ ಒಳಗಿನ ಸ್ವಚ್ಛ ಮಾಡ್ಲಿಕ್ಕೆ ಹೇಳ್ತಿದ್ರು. ಸತ್ಯಂ ಜನೋವಿರದಂಚ ಅಸತ್ಯಂ ಮನೋರಂಜನಂ ಆಸನೆ ಸರ್ವೇಪ್ಯಂ ದದಿಕ್ಷಿರೇ ಗುರೇ ಗುರುವೇ. ಗುರುವಿಗೆ ಯಾವಾಗ ಜಾತಿ ಇರುವುದಿಲ್ಲ, ಸರ್ವರಿಗೆ ಸಮಾನವಾಗಿರ್ತಾರೆ ಅವರು. ನಡೆಯುವ ಭೂಮಿ ಒಂದು, ಕುಡಿಯುವ ನೀರೊಂದು, ಸುಳಾಡಿಸುವ ಗಾಳಿ ಆಕಾಶ ಸೂರ್ಯ ಚಂದ್ರ ಸರ್ವರಿಗೆ ಸಮಾನವಾಗಿದ್ದಾಗ ಒಂದಾಗ್ಯದ. ನೀವು ನಾವ್ ಯಾಕೆ ಒಂದಾಗಬಾರದು?
ಬಂತು. ಉದ್ದೇಶ ಏನೇ ಹಾಕಿರಲ್ಲ, ನಮ್ಮ ಭಾರತ ದೇಶ ಧಾರ್ಮಿಕ ದೇಶ. ಈ ಧಾರ್ಮಿಕ ದೇಶದೊಳಗ ಅನೇಕ ಹೆಸರಿನಿಂದ ಋಷಿ ಮುನಿಗಳಾಗಲಿ ಅವ್ರು ಹೇಳಿದ್ರು, ಏಕ ಏವೋ ನ ದ್ವಿತೀಯೋ ಯತಸ್ತೇನ ಬ್ರಹ್ಮಾನ ವಿಷ್ಣು ಅಗ್ನಿ ಚಂದ್ರ ತಾರಕಃ ವಾಚಾತೀತಂ ಮನೋತೀತಂ ಭಾವಾತೀತಂ ಅಗೋಚರಂ ನಿಶೂನ್ಯಂ ನಿರಾಲಂಬಂ ಬ್ರಹ್ಮುಚ್ಯತೆ ಏಕಂ ಸತ್ಯ ವಿಪ್ರಹ ಬಹುಧಾ ವದಂತಿ. ಒನ್ನೆಸ್ ಆಫ್ ಗಾಡ್, ದೇವನೊಬ್ಬನು ನಾಮ ಹಲವು, ಸಬ್ಕಾ ಮಾಲೀಕ್ ಏಕ ಹೈ. ಹೌದಲ್ರಿ? ಎಂತ ಮಾತಾಡಿದ್ರಿ ಸಂತ ತುಕಾರಾಮ. ಆದಿ ಬೀಜ ಏಕಲೆ ಬೀಜ ಅಂಕುರ್ಲೆ ರೂಪವಾಡಿಲೆ ಏಕಾ ಬೀಜ ಪೋಟಿ ತರು ಕೋಟಿ ಕೋಟಿ ಜನ್ಮ ಘೇತಿ ಸುಮನೆ ಫಳೆ. ಅದು ಮರಾಠಿದಾಗ ಹೇಳ್ಯಾರ ಅವರು. ಹೌದು, ಮರಾಠಿದಾಗ ಅವ್ರು ತಾಂದೂಳು ಅಂದ್ರೆ ನಾವು ಅಕ್ಕಿ ಅನ್ಲಿಕ್ಕೆ ಬರಲ್ಲ ನಮ್ಗೆ. ನಾವು ಅಕ್ಕಿ ಅಂದ್ರೆ ಮುಸಲ್ಮಾನರಿಗೆ ಚಾವಲ್ ಬೋಲ್ಲಿಗೆ नहीं आता क्या? हमें चावल बोले तो ಬಿ ಎಂ ಬೋಲ್ಕೆ ತೆಲುಗುದಾಗ ಹೇಳಕ್ ಬರೋದಿಲ್ಲ. ಅಕ್ಕಿ ಚಾವಲ್ ಬಿ ಎಂ ಒಂದೇ ಆಗ್ತದೆ. ಮತ್ತೊಂದು ಕಡೆ ಹೇಳ್ತಾರೆ ಶರಣರು, ಶರಣರಿಗೆ ಕುಲ ಇರೋದಿಲ್ಲ. ಹೇಳ್ತೀನಿ ನಿಮ್ಗೆ, ಶರಣರಿಗೆ ಕುಲ ಇಲ್ಲ, ಜಾತಿ ಇಲ್ಲ, ಅವ್ರು ನೀರಿದ್ದಂಗ. ಅದು ಹೇಳ್ತಾರಲ್ಲ, ಅದು ಜ್ಯೋತಿ ಹೆಂಗಿರ್ತದ, ಇದು ಬೆಳಕಿನ ಬೆಳಕಿಂದ ನೋಡು ಜ್ಯೋತಿ. ಆ ಜ್ಯೋತಿ ಕೆಳಗೆ ಯಾರು ಕುಂತಿರ್ ಕೆಳಗೆ ತಮ್ಮ ಯಾರೋ ಯಾವ ಜಾತಿ ಯಾವ ಕುಲ ಅಂತ ಕೇಳ್ತದನು. ಯಾಕಂದ್ರೆ ಅದಕ್ಕ ಕುಲ, ಅದಕ್ಕೇನೆ ಕುಲ ಇರೋದಿಲ್ಲ, ಅದಕ್ಕೆ ಇನ್ನೊಬ್ರಿಗೆ ಕುಲ ಕೇಳೋದಿಲ್ಲ. ಅದಕ್ಕೆ ಆ ಜ್ಯೋತಿಗೆ ಜಾತಿ ಇರೋದಿಲ್ಲ. ಆದ್ರೆ ಬೆಳಕಿನಾಗ ಯಾರು ಕೊಡ್ತಾರ ಅದಕ್ಕೆ ಜಾತಿ ಯಾಕೆ ಕೇಳಾರಂತಾರ, ಅದಕ್ಕ ಜಾತಿ ಗೊತ್ತಿಲ್ಲ. ಹೀಗೆ ನಾವು ಶರಣರು ಮಾಡಿದ್ರು, ಜಾತಿ ಜಾತಿ ಎಲ್ಲ ತೆಗೆದು ಹಾಕ್ಬಿಟ್ರು. ಅದಕ್ಕೆ ನಮ್ಮ ಉತ್ತರ ಭಾರತದಲ್ಲಿ ಹೇಳ್ತಾರ, ಕಬೀರ್ ಖಡೆ ಬಾಜಾರ್, ಕಬೀರ್ ಖಡೆ ಬಾಜಾರ್ ಸಬ್ಕಿ ಮಾಂಗೆ ಖೈರ್, ನ ಕಿಸಿ ಸೆ ದುಶ್ಮನಿ ನ ಕಿಸಿ ಸೆ ಬೈರ್. ದಯಾ ಧರ್ಮ ಕೋ ಮೂಲ್ ಪಾಪ ಮೂಲ ಅಭಿಮಾನ್, ತುಳಸಿ ದಯಾ ನ ಛೋಡಿಯೋ ಜಬ್ ಲಗ್ ಘಟ್ ಮೇ ಪ್ರಾಣ್. ಏನಂದ್ರು ಶರಣರು? ದಯವಿಲ್ಲದ ಧರ್ಮದಾವದಯ್ಯ, ದಯವಿಲ್ಲದ ಧರ್ಮದಾವದಯ್ಯ, ದಯವೇ ಧರ್ಮದ ಮೂಲವಯ್ಯ. ಬಂದದ ಕೈಯಾಗ. ಹ್ಮ್ ಇವನಾರಯ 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 ಎಂದೆನಿಸಿದಿರಯ್ಯ, ಇವ ನಮ್ಮವ ಶರಣಪ್ಪ ನಮ್ಮವ, ಸಲೀಂ ಸಾಬ ನಮ್ಮವ, ಗೋವಿಂದ ಭಟ್ಟ ನಮ್ಮವ, ತೆಲುಗು ದೇಶದವ ತಿಪ್ಪಣ್ಣ ಎಲ್ಲ ಎಲ್ಲರೂ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಎಂಥ ಮಾತುಗಳು, ಎಂಥ ಮುತ್ತಿನಂತ ಮಾತದು. ಒಂದು ಕೊಡ ಹಾಲಿಗೆ ಮುಂಜಾನೆ ಬೆಳಿಗ್ಗೆ ಗಟ್ಟಿ ಮೊಸರು ಹಾಕಬೇಕಾದ್ರೆ ಒಂದು ಚರ್ಗಿ ಹಾಪ್ ಹಾಕೋದು ಬೇಡ, ಚುಳುಕ್ಕಂತ ನಾಲ್ಕು ಹನಿ ಹಾಕೋ ತಮ್ಮ, ಬೆಳಿಗ್ಗೆ ಗಟ್ಟಿ ಮೊಸರು ಹಾಕ್ಬಿಡ್ತದೋ ತಮ್ಮ.
ಬೆಳಗ ಬೆಳಗ್ಗೆ ಜನ ರಾತ್ರಿ ಬೆಳಗ್ಗೆ ಭಜನೆ ಮಾಡೋದು ಬೇಡ, ನಮಾಜ್ ಮಾಡೋದು ಎಲ್ಲ ಇರಲಿ, ಆದ್ರ ನಾಲ್ಕು ಮಾತು ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಶುದ್ಧ ಆಗ್ತದ ಅಂತ ಜನರು ಹೇಳ್ತಾರೆ ನಮ್ಗ. ಇದ್ದಿದ್ದಂಗೆ ಹೇಳಿದ್ರ ಶುದ್ಧ ಆಗ್ತದ. ಅದಕ್ಕೆ ಅಣ್ಣ ಬಸವಣ್ಣವ್ರ ಮಾತಿನ ಮೇಲೆ ಮುಗಿಸ್ತಾ ಇದ್ದೇನೆ. ಅಣ್ಣ ಬಸವಣ್ಣ ಹೇಳಿದ್ರು, ಇವನಾರಯ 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 ನೆನೆಸಿದ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಕೂಡಲ ಸಂಗನ ಮನೆಯ ಮಗನೆಂದೆನಿಸಯ್ಯ. ನಾ ಮಾತಾಡೋ ಮುಸಲ್ಮಾನ್ ಕಾಣಕತ್ತೀನಿ ಇಲ್ಲಿ ನಿಂಗ ಕಾಣಕತ್ತೀನಿಲ್ಲ? ಯಾರು ಅಂದ್ರು ಏ ಅವ್ರೆ ಕನ್ನಡದಾಗ ಹೇಳ್ತಾರಲ್ಲ ಅಂತವ್ರು. ನಮ್ಮ ತಾಯಿನೇ ಕನ್ನಡ, ನಮ್ಮ ಅಪ್ಪ ಕನ್ನಡ, ಮತ್ತ ತಾಯಿ ತಂದೆ ಕನ್ನಡ, ಮಗ ಏನು ಮರಾಠ ಹುಡ್ತಾನೇನ? ಏನ್ರಿ ಕೇಳ್ರಿ, ಅಲ್ಲ ಹವದೆಂಬ ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು. ಈ ಭೂಮಿ ಮೇಲೆ ಈ ಭೂಮಿ ಹುಟ್ಟಿಡೋದು ಎರಡು ಗುಣ ಯಾವಾಗ್ಲೂ ಇರ್ತದೆ. ಎರಡು ಗುಣ, ಎರಡು ಜಾತಿ ಹಿಂಗಿರ್ತಲ್ಲ, ಹೆಣ್ಣು ಗಂಡು. ಹಂಗ ರಾಕ್ಷಸ ಗುಣ ದೇವ್ ಗುಣ ಎರಡು ಇದ್ದೇ ಇರ್ತಾವ. ಅವು ರಾಕ್ಷಸ ಗುಣ ದೇವ್ ಗುಣ ಎರಡು ಯಾವ ಯಾವಾಗ ಕಚ್ಚಾಡ್ತಾವ ಅಂದ್ರ ಕ್ರೋ ಕಾಮ ಕ್ರೋಧ ಮೋಹ ಮದ ಮತ್ಸರ ಇಂಥ ಗುಣ ಯಾವಾಗ ಬರ್ತಾವ? ಕೌರವ ಪಾಂಡವ್ರು ಕಚ್ಚಾಡ್ದಂಗೆ ಕಚ್ಚಾಡ್ತಾವ. ಕೌರವ ಪಾಂಡವರು ಕಚ್ಚಾಡ್ದಾಗ ಅವರಿಗೆ ನ್ಯಾಯ ಮಾಡ್ಲಿಕ್ಕೆ ಯಾರು ಬಂದ್ರು ಗೊತ್ತದ? ಸಾತ್ವಿಕ ಗುಣದವರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮೇಹಂ ಪರಿತ್ರಾಣಾಯ ಸಾಧೂನಾಮ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಅದ್ರಾಗ ಸ್ವಲ್ಪ ಅಧ್ಯಯನ ಮಾಡಿದ್ರೆ ಗೊತ್ತಾಗ್ತದ. ಧರ್ಮ ಅಂತಂದ್ರು ಆ ಧರ್ಮ ಈ ಧರ್ಮ ಈ ಧರ್ಮ ಅಂತ ಹೇಳಿಲ್ಲ ಅವರು. ಆಮೇಲೆ ಸಾಧು ಶಿಷ್ಟರ ಪರಿಪಾಲನೆ ದುಷ್ಟರ ಸಂಹರಿಸಿ ಅಂತ ಹೇಳಿದ್ರು. ಕೊನೆಗೆ ಅಣ್ಣ ಬಸವಣ್ಣವರು ಒಂದು ಎರಡು ಮಾತು ಕೇಳಿ ಮುಗಿಸ್ತದ್ರೆ, ಧರೆಯೊಳಗೆ ಕಲಿ ಹೆಚ್ಚಿ ಉರುವಣಿಸುತ್ತಿದೆ ಮುಂದೆ ಇರಬಹುದೇ ಮರ್ತದೊಳ ಮೃಗಭೂಷಣನೆ ಮುಡನೆ ನಿಮ್ಮಯ ಭಕ್ತಿ ನಡೆದು ಪರಿತನಕ ಕಡುಪಾತಕರು ಹೆಚ್ಚಿ ಕೆಡುತ್ತಿಹುದು ಮುಂದೆ ಲಂಡ ಪುಂಡರು ಹೆಚ್ಚಿ ಭಂಡಾಗಿ ಜಗದೊಳಗೆ ದಂಡು ಧಾಳೆಗಳಿಂದ ಅಂಡಲು ಜಗಕ್ಕೆ ಗುರು ದೈವ ತಾಯಿ ತಂದೆ ಹಿರಿಯ ಕಿರಿಯನ್ನರೇ ಅರಿಯದೇ ಕರ್ಮದಲ್ಲಿ ವರ್ಗೋದು ಲೋಕ ದೇವಲೋಕಕ್ಕೆ ಹೋಗಿ ನಾವು ಬರುವನು ಕೊಡಿ ನೀವು ನಿಕ್ಷೇಪದಲ್ಲಿ ತಿಳಿದುಕೊಂಡಿರುವುದು. ಬಂದೇವ ನಾವು ಆನಂದ ಸಂವತ್ಸರಕ್ಕೆ ಅಂದಿಗೆ ಬೇಡೂರು ಮುತ್ತಿನ ಎಪ್ಪತ್ತು. ಕೇಳಿ ರೇ ಶರಣರೇ ಕೇಳಿ, ನೀವೆಲ್ಲ ಬಾಳಾಕ್ಷಿಪುರಿಂದ ಬರುವುದಕ್ಕೆ ವರ್ಷ ಏಳ್ನೂರ ಎಪ್ಪತ್ತು ಎಂಟು ಸೈರಿಪರು. ಕರಿ ಹೆಚ್ಚು ಲೋಕ ಕಂಗಡುವ ಸಮಯದಲ್ಲಿ ನಿಲ್ಲುವರಿ ನಾವು ಪರಿ ನೀವೆಂದು ಕೇಳಿ ದವಸ ಧಾರಣೆ ಪೆಗ್ಗಿ ನೆಲಧರ್ಮ ತಪ್ಪಿ ದೈವಿಕ ವೆಗ್ಗಳಿಸಿ ಧನಪತಿಗಳೆದ್ದು ಪುಡವಿ ರಾಜರು ಧರ್ಮ ನಡತೆ ಮೀರಿ ನಡೆದು ಭಾದೀಶ ಧನಮಾನ್ಯಮ ಸೆಳೆದು ಕಡುಭಂಗಕ್ಕೆ ಕಂಗೆಡುವ ಸಮಯದಲ್ಲಿ ದೃಢಭಕ್ತಿ ತಪ್ಪಿ ತಡಬಡಗೊಂಬ ಜನರು ಮುಡನೆ ಮುಂದೆ ಪುಡಿಗೆ ತಂದು ಕಡು ಭಕ್ತಿ ಮಾಡಿ ಸಡಗರವ ನೋಡುವರೇ.
ಇಂತಲ್ಲದೆ ಶರಣಂತೂ ಹೊಗಳಿದ ಮಲಹರನ ಧ್ಯಾನ ಮನಸ್ಸಿನಲ್ಲಿ ನಿಲ್ಲಿಸಿ ಕಲಿಯುಗದ ಭಕ್ತಿಯನ್ನು ಚೆನ್ನಾಗಿ ನೋಡಿ. ಓಂ ಶಾಂತಿ ಶಾಂತಿ ಶಾಂತಿ. ತಿಳಿದು ಬರಲಿಲ್ಲ ಅರ್ಥ ಅಂದ್ರ ವಾಂತಿ ವಾಂತಿ. ಹಂಗೆ ಬೇಡಪ್ಪ, ಬೇಡ, ತಿಳ್ಕೋಬೇಕು. ಮಾತ ಬಲ್ಲವನಿಗೆ ಜಗಳ, ಮಾತ ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ. ಇದು ಶರಣರ ಉಪದೇಶ ಅದಾವ, ನಮ್ಮದು ನಿಮ್ಮದಲ್ಲ. ಅದಕ್ಕೆ ನಮ್ಮ ದೇಶದೊಳಗ ಎಲ್ಲಾ ಜನರಲ್ಲಿ ಭಾವೈಕ್ಯತೆ ಆಗ್ಬೇಕು. ಎಲ್ಲರೂ ಒಂದು ಅಧಿಕಾರ ಸಿಗ್ಬೇಕಾದ್ರ ಹೆಂಗ ಒಂದು ಒಬ್ಬರು ಯಾರು ಹೇಳಿದ್ರು, ಇಂಥ ಶರಣರ ಮುಂದೆ ಬರ್ಬೇಕು. ನಿಜವಾಗಿ ಧರ್ಮಕ್ಕೆ ಮುಂದಿಟ್ಟರೆ ಕರ್ಮ ತಾನೇ ಹಿಂದೆ ಸರಿತದ. ಧರ್ಮಕ್ಕೆ ಮುಂದಿಟ್ಟದ್ರ ಕರ್ಮ ತಾನೇ ಸರಿತದ. ತಾಯಿ ತಂದೆಗೆ ಮುಂದಿಟ್ಟದ್ರ ಹಿಂದಕ್ಕಿನೆಲ್ಲ ಏನೋ ನಮ್ಮ ಕರ್ಮ ಸುಡ್ತಾವ. ಅದಕ್ಕೆ ಮೊದಲನೇ ಗುರು ತಾಯಿ, ಎರಡನೇ ಗುರು ತಂದೆ, ಮೂರನೇ ಗುರು ಶಿಕ್ಷಣ ಗುರು, ನಾಲ್ಕನೇ ಗುರು ಮೋಕ್ಷ ಗುರು, ಐದನೇ ಗುರು ಮುಕ್ತಿ ಗುರು. ವಾಖಿರ್ ದಾವಾನು ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಮಾನಸಾಯನವರಾಗಲಿ, ಅವ್ರ ಒಂದು ಏ ಅವ್ರ ಒಂದು ಕಮಿಟಿ ಆಗಲಿ, ಏನು ಎಲ್ಲರೂ ಅದಾರಲ್ಲ, ನಾವು ನೀವೆಲ್ಲ ಕೂಡಿ ಶರಣ ತತ್ವವನ್ನು ಧರ್ಮ ತತ್ವದಿಂದ ನಮ್ಮ ದೇಶದಲ್ಲಿ, ಯಾಕಂದ್ರೆ ತಪ್ಪು ತಿಳ್ಕೊಬೇಡ್ರಿ, ಮ್ಯಾಲಿಂದ ನೀರು ಬರ್ತಾವಲ್ಲ, ಒಂದೇ ನಿಮಿಷ ಅದು ಒಂದೇ ನಿಮಿಷ ದಾನ ಮಾಡ್ರಿ. ನನಗೆ ಸಮಯ ದಾನ ಅಂತಾರಲ್ಲ, ನೀವೆಲ್ಲ ದಾನ ಮಾಡ್ತೀರ, ಅದು ವಸ್ತ್ರದಾನ, ಅದು ದಾನ, ರಕ್ತದಾನ ಎಲ್ಲ ದಾನ ಮಾಡ್ತೀರಿ. ಆದ್ರೆ ಸಮಯದಾನ ಎಲ್ಲಿವರೆಗೂ ಮಾಡಿದ್ರೆ ಸಮಾಧಾನ ಸಿಗೋದಿಲ್ಲ. ಸಮಯದಾನ ಬಹಳ ಮಹತ್ವದ. ರಕ್ತದಾನ, ಅನ್ನದಾನ, ಧನದಾನ, ವಸ್ತ್ರದಾನ ಹಳಿವಾಗ್ತಾವ, ಕೊಳತು ಹೋಗ್ತಾವ. ಸಮಯದಾನ ಮಾತ್ರ ನೆನಪಿರ್ತದ. ಅಣ್ಣ ಬಸವಣ್ಣ ಸಮಯಕ್ಕೆ ನೆನಪದಲ್ಲ? ಹಾ, ನೆನಪದ. ಅದಕ್ಕೇನದ ನಾ ಏನ್ ನೆನಪು ಮಾಡ್ಕೊಳ್ಳಕತ್ತೀನಿ ಅಂತಂದ್ರೆ ನಿಮಗ, ಯಾವ ರೀತಿ ಈ ಭೂಮಿಯ ಮೇಲೆ ನಾವು ನೀವು ಏನದ ಪರಸ್ಪರ ಎಲ್ಲ ಮನುಷ್ಯರೇ ನಾವು. ಒಂದೇ ಒಂದೇ ನಿಮಿಷ ಮುಗಿಸ್ತೀನ್ರ, ದಯವಿಟ್ಟು ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ. ಮ್ಯಾಲಿಂದ ಮಳೆ ಬರುವಾಗ ಕೇಳ್ರಿ, ಮ್ಯಾಲಿಂದ ಮಳೆ ಬರುವಾಗ ಆ ಯಾವಾದ್ರ ಒಂದು ಗಂಗಾಳದಾಗ ಒಂದು ಇದ್ರಾಗ ಅದು ಹಿಡೀರಿ ನೀವು, ಮಳೆ ನೀರು ಹಿಡಿದ ಬಳಿಕ ಅದಕ್ಕೆ ವಾಸನೆ ನೋಡ್ರಿ, ವಾಸನೆ ಇರ್ತದನ್ರಿ ಅದ್ರಾಗ. ಮಳೆ ಮಳೆ ನೀರು ಕೆಳಗೆ ಬೀಳುವಾಗ ನೀವು ಒಂದು ಯಾವಾದ್ರ ಒಂದು ಕೊಡದಾಗ ಬಟ್ಟಲ್ದಾಗ ಹಿಡೀರಿ, ವಾಸನೆ ಇರುವುದಿಲ್ಲ. ಅಂದ್ರೆ ಯಾವ ಮನುಷ್ಯ ಹುಟ್ಟಿಡಿದು ಪಾಪಿ ಇರುವುದಿಲ್ಲ, ಹುಟ್ಟಿಡಿದು ಮನುಷ್ಯ ರಾಕ್ಷಸಿರುವುದಿಲ್ಲ. ಯಾವ ರೀತಿ ಮ್ಯಾಲಿನ ನೀರನ್ನು ಸ್ವಚ್ಛ ಇರ್ತಾವ, ಅದು ಎಲ್ಲಿ ಗಟಾರ್ನಾಗ ಬಿತ್ತಂದ್ರೆ ಆ ಗಟಾರ್ ನೀರು ಹೊಲಸು ಮಾಡ್ತದ, ಅದು ಹೊಳೆಯಾಗಿ ಬಿದ್ದರೆ ಅದು ಗಂಗಾ ಆಗಿ ಹರಿತದ. ಇಷ್ಟೇ ತಿಳ್ಕೊಂಡ್ರಿ ನೀವು. ಸತ್ಸಂಗವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವಂ ನಿಶ್ಚಲ್ತತ್ವಂ, ನಿಶ್ಚಲ್ತತ್ವಂ ಉತ್ತಮ ತತ್ವಂ. ಯಾವ ಮನುಷ್ಯ ಹುಟ್ಟಿಡ್ದವ ಏನದ ಪಾಪಿಷ್ಟಲ್ಲ, ಈ ಭೂಮಿ ಮೇಲೆ ಬಂದ ಬಳಿಕ ನಂದು ನಿಂದು ನನಗ ಅಂತೇಳಿ ಮತ್ತೊಂದು ಎಲ್ಲ ಹೊಡ್ಯಾಕ ಹೋಗ್ತಾರಲ್ಲ, ಹಂಗಾಗಿ ಮನುಷ್ಯ ಏನಾಗ್ತದ, ಮನುಷ್ಯ ರೂಪೇಣ ಮೃಗೈಚರಂತಿ. Man is just like animals. इंसान के रूप में हैवान बन के जिंदगी करता है. हम सब इंसान है, ನಾವೆಲ್ಲರೂ ಮನುಷ್ಯರು. ಅದಕ್ಕೆ ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ರಿ ನೀವು. ನಮ್ಮ ಭಾರತ ದೇಶದಲ್ಲಿ ಶಾಂತಿ ಭಾವೈಕ್ಯತೆ ಸ್ಥಾಪನೆ ಆಗಲಿ, ಯಾರ್ದವ್ರ ಹಕ್ಕು ಅವ್ರಿಗೆ ಸಿಗಲಿ, ನಾವು ಇಲ್ಲೆಲ್ಲ ಒಂದಾಗಿ ಬಾಳೋಣ ಅಂತ ಹೇಳ್ರಿ ಹೇಳ್ರಿ. ಇನ್ನೊಬ್ರಿಗೆ ನಾವು ಬಾಳಲಿಕ್ಕೆ, ಜೀವನ ಮಾಡಲಿಕ್ಕೆ ನಾವು ಅವರಿಗೆ ಅವಕಾಶ ಕೊಟ್ಟಿದ್ರ, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ನೀನು ಏನಾದ್ರಾಗ ಮನಸ್ಸು ಬಂದಾಗ ಏನಾಗ್ತಿ ಆಗು, ಆದ್ರೆ ಮೊದಲು ಸಿದ್ದಯ್ಯ ಪೌರಾಣಿಕಿ. ಯಾಕಂದ್ರೆ ಅವ್ರು ಹೇಳಿದ ಮಾತಿದು. ಸಲಾಮ್ ಅಲೈಕುಮ್, ನಮಸ್ಕಾರ.